ಹೃದಯದ ಒಡತಿ ಅಧ್ಯಾಯ ಮೂವತ್ತೇಳು. ನಿಶು ಹಿಂದಿನ ದಿನ ಕಾಲೇಜಿಗೆ ರಜೆ ಹಾಕಿದ್ದವಳು ಇಂದು ಬೇಗನೆ ಬಂದಿದ್ದಳು. ಆದರೆ ಏನಾಶ್ಚರ್ಯ, ಪ್ರತಿದಿನ ತಡವಾಗಿ ಎದ್ದು ಅವಸರದಲ್ಲಿ ಬರುವ ಸಾಕ್ಷಿ ಇಂದು ಬೇಗ ಬಂದಿದ್ದಾಳೆ. ಓಡಿ ಬಂದವಳು, ಶ್ಚಿತಾ ಬೇಬಿ, ಫಾರಿನ್ ರಿಟರ್ನ್ ರಿಜೆಕ್ಟ್ ಮಾಡಿ ತುಂಬ ಒಳ್ಳೆ ಕೆಲಸ ಮಾಡಿದೆ. ನೈಟ್ ನೀನು ಮಾಡಿದ್ದ ಮೆಸೇಜ್ ಬೆಳಿಗ್ಗೆ ಎದ್ದಾಗ ಓದಿದ್ದು. ಓ ಗಾಡ್, ನೀನೇನಾದರೂ ಒಪ್ಪಿ ಮದುವೆ ಮಾಡ್ಕೊಂಡಿದ್ರೆ ನಾನು ನಿನ್ನ ಮೀಟ್ ಮಾಡೋಕೆ ಅಷ್ಟು ದೂರ ಬರಬೇಕಿತ್ತು. ಸರಿ ಸರಿ, ಏನು ಮೇಡಮ್ ಇವತ್ತು ಬೇಗ ಬಂದಿದ್ದೀರಾ? ಅದು ಮುಂದಿನ ವಾರನೇ ನನ್ನ ಅಂಜನ್ ನಿಶ್ಚಿತಾರ್ಥ. ಅದಕ್ಕೆ ಇವತ್ತು ಮಧ್ಯಾಹ್ನ ಶಾಪಿಂಗ್ ಹೋಗೋಕ್ಕಿದೆ. ಎರಡೂ ಕಡೆಯಿಂದಲೂ ಪಪ್ಪಾನೇ ಸ್ಯಾರಿ ಕೊಡಿಸ್ತಿರೋದು. ಅದೇನೋ ಪರ್ಟಿಕ್ಯುಲರ್ ಆಗಿ ಗ್ರೀನ್ ಕಲರ್ ಸ್ಯಾರಿನೇ ತಗೊಬೇಕಂತೆ. ಪಪ್ಪ ಹೇಳಿದ್ರು ನಿಶು ಪುಟಾನ ಕರ್ಕೊಂಡು ಹೋಗು ಅಂತ. ಮಧ್ಯಾಹ್ನ ಹೋಗೋಣ ಅಥವಾ ಸಂಜೆನಾ? ಮಧ್ಯಾಹ್ನನೇ ಹೋಗೋಣ. ಅಂಜನ್ ಅವರು ಬರ್ತಾರಾ? ಇಲ್ಲ, ಅವನಿಗೆ ಕೆಲಸ ಇದೆಯಂತೆ. ಸರಿ, ನನಗಿವಾಗ ಕ್ಲಾಸ್ ಇದೆ ಎಂದವಳು ನಡೆದು ಮುಂದೆ ಹೋದರೆ, ಶ್ಚಿತಾ ವೆಯ್ಟ್ ವೆಯ್ಟ್ ಎಂದವಳು ತನ್ನ ಬ್ಯಾಗಿನಿಂದ ಲೆಟರ್ ಒಂದನ್ನು ತೆರೆದು, ಇದು ನಿನಗೆ ನೆನ್ನೆ ಬಂದಿದ್ದು, ನಾನೇ ಸೈನ್ ಮಾಡಿ ತಗೊಂಡಿದ್ದೆ ತಗೋ, ಹಳ್ಳಿಯ ಅಡ್ರೆಸ್ ಇದೆ, ಬಹುಶಃ ಯಾರೋ ನೈಬರ್ಸ್ ಇರ್ಬೋದು. ಹಳ್ಳಿಯಿಂದಾನಾ ಎಂದವಳು ಅನುಮಾನದೊಂದಿಗೆ ಲೆಟರ್ ಕಸಿದುಕೊಂಡಿದ್ದಳು. ಓದಲು ಸಮಯವಿಲ್ಲದ ಕಾರಣ ಹಾಗೆ ಬ್ಯಾಗ್ನಲ್ಲಿ ಸೇರಿಸಿದ್ದಳು. ಸಂಜೆ ಪಿಜಿಗೆ ಹೋದ ನಂತರ ಓದಿದರಾಯ್ತು ಎಂಬುದಾಗಿ. ಮಧ್ಯಾಹ್ನವೇ ಕಾಲೇಜ್ ಮುಗಿದ ನಂತರ ಇಬ್ಬರು ಸ್ಕೂಟಿಯಲ್ಲಿ ಶಾಪಿಂಗ್ ಹೊರಟಿದ್ದರು. ನಿಶು ಗ್ರೀನ್ ಕಲರ್ ರೇಷ್ಮೆ ಸೀರೆಗಳನ್ನು ತೆಗೆಸುತ್ತಿದ್ದವಳು ಒಂದೊಂದೇ ಸಾಕ್ಷಿಯ ಮೇಲಿಡಿದು ನೋಡುತ್ತಿದ್ದಳು. ಸಾಕ್ಷಿಯಂತೂ ಅದು ನೋಡು ಶ್ಚಿತಾ, ಇದು ನೋಡು ಶ್ಚಿತಾ, ವಾವ್ ನೈಸ್ ಎಂದು ಕಾಂಪ್ಲಿಮೆಂಟ್ ಕೊಡುತ್ತಾ ಕೂತಿದ್ದಳು. ಸ್ವಲ್ಪ ಸಮಯದಲ್ಲೇ ಕಾಂಟ್ರಾಸ್ಟ್ ಬ್ಲೌಸ್ ಇರುವ ಸೀರೆಯೊಂದನ್ನು ಆರಿಸಿದವಳು ಇದೇ ಇರಲಿ ಎಂದು ಫೈನಲ್ ಮಾಡಿ ಬಿಲ್ ಹಾಕಿಸಿದವರು ನಂತರ ಬ್ಲೌಸ್ ಎಂಬ್ರಾಯ್ಡರಿ ವರ್ಕ್ ಮಾಡಿಸಲು, ಸೀರೆ ಕುಚ್ಚು ಕಟ್ಟಲು ಕೊಟ್ಟು ಮುಂದೆ ಕಾಸ್ಮೆಟಿಕ್ಸ್ ಶಾಪ್ ಹೋಗುತ್ತಾರೆ. ಆದರೆ ಅವರನ್ನೇ ಹಿಂಬಾಲಿಸುತ್ತಿದ್ದ ದುಷ್ಯಂತ್ನ ಅರಿವು ಅವರಿಗಿರೋದಿಲ್ಲ. ಅವರು ಮಾಲ್ ಎಂಟರ್ ಆದಾಗಲೇ ನೋಡಿದವ, ಓ ಮಿಸ್ ಮಾಯಮ್ಮ ಎಂದು ಜೊತೆಯಲ್ಲಿ ಬಂದಿದ್ದ ಗರ್ಲ್ ಫ್ರೆಂಡ್ ಸಾಗಾಕಿ ಇವರ ಹಿಂದೆ ಬಂದಿದ್ದ. ಅವಳು ನಗುತ್ತಾ ಪ್ರತಿ ಶಾಪ್ನಲ್ಲೂ ವ್ಯವಹರಿಸುತ್ತಿದ್ದರೆ ಇವನು ಅವಳನ್ನೇ ಕಣ್ತುಂಬಿಕೊಳ್ಳುತ್ತಿದ್ದ. ರೀ ಮಿಸ್ ಮಾಯಮ್ಮ, ಒಂದೇ ಸಲ ನಿಮ್ಮನ್ನ ನೋಡಿರೋದು. ಆದ್ರೆ ಮರೆಯೋಕೆ ಸಾಧ್ಯವಾಗದೆ ಪ್ರತಿದಿನ ಒದ್ದಾಡ್ತಿದ್ದೆ. ಯಾವುದೇ ಹುಡುಗಿಯಾದ್ರೂ ಈ ದುಷ್ಯಂತನಿಗೆ ಒಂದು ವಾರದಲ್ಲಿ ಬೋರಿಂಗ್ ಅನ್ನಿಸುತ್ತಿದ್ರು. ಆದ್ರೆ ಫಸ್ಟ್ ಟೈಮ್ ಇಷ್ಟು ತಿಂಗಳಾದರೂ ನಿಮ್ಮನ್ನ ಮರೆಯೋಕೆ ಆಗ್ತಿಲ್ಲ. ನೀವು ಕೈಯಿಂದ ಸ್ಪರ್ಶಿಸುವ ಸೀರೆ ನಾನಾಗಬಾರದಾ ಎನ್ನಿಸುತ್ತಿದೆ. ಛೀ ಛೀ ಏನೇನೋ ಮಾತಾಡ್ತಿದ್ದೀನಿ. ಈ ದುಷ್ಯಂತ್ ಮನಸೋತ ಹೆಣ್ಣು ನನ್ನವಳಾಗಲೇಬೇಕು. ನನ್ನ ಲೈಫಲ್ಲಿ ನಾನು ನೋಡಿದ ಮೋಸ್ಟ್ ಬ್ಯೂಟಿಫುಲ್ ಹೆಣ್ಣು ಅಂದರೆ ಅದು ನೀವೇ. ಸೊ ಬ್ಯೂಟಿಫುಲ್ ಹುಡುಗಿ, ಎಕ್ಸ್ಪೆನ್ಸಿವ್ ಥಿಂಗ್ಸ್ ಏನೇ ಇದ್ರೂ ಅದು ನನ್ನತ್ರ ಇರಬೇಕು. ಸುಮ್ಮನೆ ನಿನ್ನ ಹಿಂದೆ ಅಲೆಯೋದು ವೇಸ್ಟ್. ಡ್ಯಾಡಿ ಹತ್ರ ಹೋಗಿ ನಿಮ್ಮನ್ನ ಮದುವೆ ಆಗ್ತೀನಿ ಅಂದರೆ it's finish ಎಂದವ ಇನ್ನೂ ಅವಳ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳುತ್ತಿದ್ದಾನೆ.
ಆಗೊಮ್ಮೆ ಈಗೊಮ್ಮೆ ತೆರೆಯುವ ಗುಲಾಬಿ ಬಣ್ಣದ ಪುಟ್ಟ ತುಟಿಗಳ ಮೇಲೆ ಅವನ ಕಣ್ಣುಗಳು ಸ್ಥಿರವಾಗಿದ್ದವು. ತಲೆ ಕೆರೆದುಕೊಂಡವ ಹುಚ್ಚು ಹಿಡಿಸ್ತಿದ್ದೀಯಾ ಡಾರ್ಲಿಂಗ್. ಅವಳು ಉಟ್ಟಿರುವ ಸೀರೆಯ ಬದಲಾಗಿ ಮಾಡ್ರನ್ ಡ್ರೆಸ್ಸಲ್ಲಿ ಕಲ್ಪಿಸಿಕೊಳ್ಳುತ್ತಿದ್ದಾನೆ. ಅವಳು ಇರುವಂತೆಯೇ ಆರಾಧಿಸುವವ ಗ್ರಂಥ್. ಅವಳ ಅಂದ ತೊಡುವ ಬಟ್ಟೆಯಲ್ಲಿದೆ. ಅವಳನ್ನು ಬದಲಾಯಿಸಿ ಮದುವೆಯ ಬಂಧದಲ್ಲಿ ತನ್ನವಳನ್ನಾಗಿಸುವ ಹುನ್ನಾರದಲ್ಲಿರುವ ದುಷ್ಯಂತ್. ಶಾಪಿಂಗ್ ಮುಗಿಸಿದವರು ಅಲ್ಲಿಯೇ ಇದ್ದ ಚಾಟ್ ಸೆಂಟರ್ ಹೊಕ್ಕುತ್ತಾರೆ. ಬೇಕೆಂದೇ ಅವರ ಹಿಂದೆ ಬಂದ ದುಷ್ಯಂತ್ ನಿಶುಳ ಎದುರು ನಿಂತು ಹಾಯ್ ಎನ್ನುತ್ತಾನೆ. ಸಾಕ್ಷಿ ಕಣ್ಣು ಸಂಕುಚಿಸಿದರೆ ಅವನ ನೆನಪಾಗದ ನಿಶು ಸುತ್ತಲೂ ನೋಡಿದವಳು ಅವನು ಮಾತನಾಡಿಸಿದ್ದು ತನ್ನನ್ನೇ ಎಂದು ಅರಿವಾದಾಗ ಸಾರಿ ನೀವ್ಯಾರಂತ ನನಗೆ ಗೊತ್ತಾಗ್ಲಿಲ್ಲ. ಹಣೆ ನೀವಿಕೊಂಡವ ಓ ಗಾಡ್ ನಾನು ರೀ ದುಷ್ಯಂತ್, ಅದೇ ನೀವು ನಮ್ಮ ಮನೆಯಲ್ಲಿ ಇದ್ರಲ್ಲ ಅದೇ ರವಿಕಾಂತ್ ಅವರ ಮಗ. ಆಗ ನೆನಪಾಯಿತವಳಿಗೆ ಓ ಅವತ್ತು ಇವ್ರ ಮನೆಯಲ್ಲಿ ಹಾಂ ಈಗ ನೆನಪಾಯ್ತು ಸಾರಿ ಮರೆತು ಬಿಟ್ಟಿದ್ದೆ. I know ನೆನಪಿಟ್ಟುಕೊಳ್ಳುವ ಸಿಚುವೇಶನ್ ಅಲ್ಲ ಬಿಡಿ ಅದು. ಮತ್ತೆ ನೀವೇನು ಇಲ್ಲಿ? ಸಾಕ್ಷಿ ಅವನ ಆಟಿಟ್ಯೂಡ್, ನೋಟ ಹಿಡಿಸದೆ ಕಿರಿಕಿರಿ ಅನುಭವಿಸುತ್ತಿದ್ದವಳು ಹಾಂ ಇಲ್ಲಿ ಜಾತ್ರೆ ನಡೆಯುತ್ತಿತ್ತು ಹಾಗಾಗಿ ಬಂದಿದ್ವಿ. ಈಗಷ್ಟೇ ತೇರು ಎಳೆದು ತೆಂಗಿನಕಾಯಿ ಒಡೆದು ಪ್ರಸಾದ ಸ್ವೀಕರಿಸಲು ಬಂದಿದ್ವಿ. ನಿಮ್ದು ಪೂಜೆ ಮಾಡಿಸಿ ಆಯ್ತಾ? ಹಲ್ಲು ಕಿರಿದವ ನೈಸ್ ಜೋಕ್, ಶಾಪಿಂಗ್ ಆಯ್ತಾ? ಮತ್ತೆ ಕೌಂಟರ್ ಕೊಡಲು ರೆಡಿ ಆಗುತ್ತಿದ್ದವಳ ಕೈ ಅದುಮಿದ ನಿಶು ಹಾಂ ಆಯ್ತು, ಮನೆಯಲ್ಲಿ ಎಲ್ರೂ ಹೇಗಿದ್ದಾರೆ? ಅವನು ಯಾರ ಮುಖವನ್ನಾದರೂ ನೋಡಿದ್ದರಲ್ಲವೇ ನೈಟ್ ಬರುವುದೇ ಲೇಟ್, ಬೆಳಿಗ್ಗೆ ಎಲ್ಲರೂ ಅವರವರ ಕೆಲಸಕ್ಕೆ ಹೋದ ನಂತರವೇ ಅವನಿಗೆ ಬೆಳಕಾಗುವುದು. ಎಲ್ರೂ ಚೆನ್ನಾಗಿದ್ದಾರೆ, ನಾನೇ ನಿಮ್ಮಿಂದ ಹಾಳಾಗಿರೋದು ಎಂಬುದನ್ನು ಹಾಗೆ ನುಂಗಿಕೊಂಡಿದ್ದ. ಇನ್ನೇನು ಮಾತಾಡಲು ವಿಷಯವಿಲ್ಲದೆ ತಡಕಾಡುತ್ತಿದ್ದವಳು ಅವನತ್ತ ನೋಡಿದರೆ ಅವನೋ ತಿನ್ನುವಂತೆ ಇವಳನ್ನೇ ನೋಡುತ್ತಿದ್ದಾನೆ. ಅವಳಿಗ್ಯಾಕೋ ಇರಿಸುಮುರುಸಾಯಿತು. ಅವನ ನೋಟ ಸರಿಯಿದ್ದಂತೆ ಕಾಣಲಿಲ್ಲ. ನಡು ಕಾಣುತ್ತಿರುವ ಸೀರೆಯನ್ನು ಸರಿ ಮಾಡಿಕೊಂಡವಳು ಮತ್ತೆ ಅವನತ್ತ ಮಾತನಾಡದೆ ಸಾಕ್ಷಿಯ ಕೈ ಹಿಡಿದು ಬೇರೊಂದು ಟೇಬಲ್ನತ್ತ ಹೋಗುತ್ತಾಳೆ. ಅವರ ಹಿಂದೆ ಹೋಗುತ್ತಿದ್ದವನ ಕಂಡು ಸಾಕ್ಷಿ ನಿಮಗೆ ಬೇರೆ ಕೆಲಸ ಇದೆಯೇನೋ ನೀವಿನ್ನು ಹೊರಡಿ ಎಂದು ಮುಂದೆ ಹೋದರೆ ಇವನಿಗೆ ಮುಖಭಂಗವಾಗಿತ್ತು. ಈ ದುಷ್ಯಂತ್ ಹಿಂದೆ ಹುಡುಗಿಯರು ಬರಬೇಕೇ ವಿನಾ ನಾನು ಯಾರ ಹಿಂದೆಯೂ ಹೋದವನಲ್ಲ. ಆದಷ್ಟು ಬೇಗ ನೀನು ನನ್ನ ಹಿಂದೆ ಬರುವಂತೆ ಮಾಡಿಯೇ ತೀರುತ್ತೇನೆ ಎಂದವನ ಮುಖದಲ್ಲಿ ವ್ಯಂಗ್ಯ ನಗು. ಗ್ರಂಥ್ ಮೊದಲಿನಂತೆ ತನ್ನಷ್ಟಕ್ಕೆ ತಾನು ಇದ್ದನಾದರೂ ಒಮ್ಮೊಮ್ಮೆ ನಿಶುಳ ನೆನಪು ಬಿಡದೆ ಕಾಡುತ್ತಿತ್ತು. ಆಗೆಲ್ಲ ತನ್ನ ಕೋಪವನ್ನು ಎದುರಿಗೆ ಸಿಕ್ಕ ಸಿಕ್ಕ ವಸ್ತುಗಳ ಮೇಲೆ ತೀರಿಸಿಕೊಳ್ಳುತ್ತಿದ್ದ. ಆದರೆ ಇಂದು ಅವನಿಗೆ ಬಿಡುವಿಲ್ಲದಷ್ಟು ಕೆಲಸ. ಎರಡೆರಡು ಪ್ರೆಸೆಂಟೇಶನ್ ಕೊಟ್ಟು ಸುಸ್ತಾಗಿದ್ದ. ಹಾಗೆಯೇ ನಿರಂಜನ್ ನಿಶ್ಚಿತಾರ್ಥದ ಸುದ್ದಿ ಕೇಳಿ ವಿಶ್ ಮಾಡಿದವ ಅವನೊಂದಿಗೆ ಸಂಡೇ ಶಾಪಿಂಗ್ ಬರುವುದಾಗಿ ಒಪ್ಪಿಗೆ ಇತ್ತಿದ್ದ. ಅವನಿಗೂ ಆಯಾಸವಾಗಿತ್ತು.
ಪಿಜಿಗೆ ಬಂದೊಡನೆ ರೂಮು ಸೇರಿದವಳು ತನಗೆ ಊಟ ಬೇಡ ಎಂಬುದು ಮೊದಲೇ ಹೇಳಿದ್ದರಿಂದ ಅವರು ಕೊಟ್ಟ ಹಾಲಿನ ಗ್ಲಾಸ್ ಖಾಲಿ ಮಾಡಿದವಳು ನಾಳೆಯ first first year B S C notes ಸಿದ್ಧ ಮಾಡಲು ಕೂರುತ್ತಾಳೆ. ಅವಳ ರೂಮ್ ಮೇಟ್ಸ್ ಯಾವುದೋ ಲವ್ ಲೆಟರ್ ಓದಲು ಕಿತ್ತಾಡುತ್ತಿರುವುದನ್ನು ಕಂಡು ಹಣೆ ಚಚ್ಚಿಕೊಂಡವಳು ತನ್ನ ಬ್ಯಾಗಿನಲ್ಲಿದ್ದ ಲೆಟರ್ ನೆನಪಾದೊಡನೆ ಅದನ್ನು ಬ್ಯಾಗಿನಿಂದ ತೆಗೆದವಳು ಓದಲು ಟೆರೇಸ್ನತ್ತ ಹೋಗಿದ್ದಳು. ನನಗೆ ಹಳ್ಳಿಯಿಂದ ಲೆಟರ್ ಬರೆಯುವವರು ಯಾರಿದ್ದಾರೆ? ಅಡ್ರೆಸ್ ಇರದಿರುವ ಲೆಟರ್ ತೆರೆದವಳು ಕೊನೆಯಲ್ಲಿ ಕಣ್ಣಾಡಿಸುತ್ತಾಳೆ ಹೆಸರೇನಾದರೂ ಬರೆದಿರಬಹುದೆಂದು. ಆದರೆ ಅಲ್ಲಿಯೂ ನಿರಾಸೆ. ನೀನು ನನ್ನ ನಂಬಬಹುದು ಎಂದು ಬರೆದಿರುವುದು ಕಂಡು ಓದಲು ಶುರು ಮಾಡುತ್ತಾಳೆ. ಓದುತ್ತಾ ಹೋದಂತೆ ಕಣ್ಣುಗಳು ತುಂಬುತ್ತಿವೆ. ಉಸಿರು ಬಿಗಿ ಹಿಡಿದಿದ್ದಾಳೆ. ಒಂದೇ ಉಸಿರಿನಲ್ಲಿ ಓದಿ ಮುಗಿಸಿದವಳು ಕುಸಿದು ಕೂರುತ್ತಾಳೆ. ಶಬ್ದ ಹೊರಬಾರದಂತೆ ತುಟಿ ಕಚ್ಚಿ ಅಳುತ್ತಿದ್ದವಳ ದುಃಖ ಶೀಘ್ರವೇ ಕಡಿಮೆ ಆಗುವಂಥದ್ದಲ್ಲ. ಪಪ್ಪ ಅಮ್ಮ ಸಾವು ಕೊಲೆನಾ? ನನ್ನಪ್ಪ ತುಂಬ ಒಳ್ಳೆಯವರು. ಅವರು ಯಾವತ್ತೂ ಯಾರಿಗೂ ಕೆಟ್ಟದ್ದು ಬಯಸಿದವರಲ್ಲ. ಆದ್ರೆ ಅವರ ಸಾವು ಯಾಕಿಷ್ಟು ದಾರುಣ? ಇದರಲ್ಲಿ ನಿಜವಾಗ್ಲೂ ಸತ್ಯ ಅಡಗಿದೆಯಾ? ಆದ್ರೆ ಘಟನೆ ನಡೆದು ಸ್ವಲ್ಪ ದಿನದಲ್ಲೇ ತಿಳಿಸಬೇಕಿತ್ತಲ್ಲ. ಅವರು ಹೀಗೆ ಸುಮಾರು ತಿಂಗಳ ನಂತರ ತಿಳಿಸಿದರೆ ಅದ್ಹೇಗೆ ನಂಬುವುದು? ಆದ್ರೆ ಅವರು ಬರೆದಿರುವ ಪ್ರತಿ ಅಕ್ಷರವೂ ಸುಳ್ಳು ಅಂತ ಅನ್ನಿಸ್ತಿಲ್ಲ. ಇದನ್ನ ಬರೆದವರು ಯಾರಿರಬಹುದು? ಬಹುಶಃ ಆ ನರಸಿಂಹನಿಗೆ ಗೊತ್ತಾದ್ರೆ ಎಂಬ ಕಾರಣಕ್ಕೆ ಈ ರೀತಿ ಹೆಸರು ತಿಳಿಸದೆ ಅನಾಮಿಕ ಪತ್ರ ಬರೆದಿದ್ದಾರಾ? ಆದ್ರೆ ನಾನು ಮುಂದೆ ಏನು ಮಾಡಲಿ? ಇದನ್ನ ಇಷ್ಟಕ್ಕೆ ಬಿಡದೆ ಹೋರಾಡುತ್ತೇನೆ ಅಂತಾದ್ರೂ ನನ್ನ ಸಹಾಯಕ್ಕೆ ಯಾರು ಬರ್ತಾರೆ? ಮಾವ? ಇಲ್ಲ, ಅವರಿಗೆ ಸಮಾಜದಲ್ಲಿ ಒಂದು ಹೆಸರಿದೆ. ನನ್ನಿಂದ ಅವರ ಘನತೆಗೆ ಚ್ಯುತಿ ಬರುವುದು ಬೇಡ. ಇದನ್ನ ಸಾಕ್ಷಿಗೆ ಹೇಳಿದ್ರೆ? ಇಲ್ಲ, ಅವಳು ಮದುವೆಯ ಮೂಲಕ ಹೊಸ ಬದುಕಿನ ಹೊಸ್ತಿಲಲ್ಲಿ ಇದ್ದಾಳೆ. ಅವಳ ನೆಮ್ಮದಿ ಕೆಡುವುದು ಬೇಡ. ಯಾರಿಗೇಳಲಿ ಎಂದು ತಲೆ ಹಿಡಿದು ದುಃಖಿಸುತ್ತಿದ್ದವಳ ಅಂತರಾತ್ಮ ಗ್ರಂಥ್ ಎದ್ದೇಳಿ ಎಚ್ಚರಿಸಿತು. ಅವನೇ ಅಲ್ಲವೇ ಸುಮಾರು ಸಲ ಕರೆಯದೆ ಅವಳ ಕಷ್ಟಕ್ಕೆ ಮಿಡಿಯುವವನು? ಯಾವ ಮುಖ ಇಟ್ಟುಕೊಂಡು ಗ್ರಂಥ್ ಅವರ ಎದುರು ಹೋಗಲಿ? ನನ್ನ ನೋಡಿದರೆ ಸಾಕು ಕೋಪದಲ್ಲಿ ಸಿಡಿಯುತ್ತಾರೆ. ಹಾಗಂತ ನಾನು ಕಷ್ಟದಲ್ಲಿದ್ದರೂ ನೋಡಿ ಸುಮ್ಮನಿರುವ ವ್ಯಕ್ತಿ ಅವರಲ್ಲ. ಅದ್ಹೇಗೆ ಮಧ್ಯರಾತ್ರಿ ಬಂದು ನಿದ್ರಿಸಿದಳೋ ಅವಳಿಗೇ ತಿಳಿಯದು. ಕನಸಲ್ಲಿಯೂ ಅವಳ ಪಪ್ಪ ಪುಟ್ಟ ಇದರಿಂದ ದೂರ ಇರು, ನಮ್ಮ ಸಾವಿಗೆ ನ್ಯಾಯ ದೊರಕಿಸುವ ವ್ಯರ್ಥ ಪ್ರಯತ್ನವೇಕೆ, ಅವನೊಬ್ಬ ಕ್ರೂರಿ ಎಂದು ಎಚ್ಚರಿಸಿದಂತೆ ಆಗಲು ಧಡಕ್ಕನೆ ಎದ್ದು ಕೂತಳು. ಸಮಯ ನೋಡಿದರೆ ನಾಲ್ಕು ಮೂವತ್ತು ತೋರಿಸುತ್ತಿತ್ತು. ತಡ ಮಾಡದೆ ಎದ್ದವಳು ಲೆಟರ್ ಜೊತೆಗೆ ಚೋಟು ಏರಿ ಗ್ರಂಥ್ ಮನೆಯತ್ತ ಹೊರಡುತ್ತಾಳೆ. ಮನೆ ತಲುಪಿದಾಗ ಐದು ಹದಿನೈದು ತೋರಿಸುತ್ತಿದೆ. ಗ್ರಂಥ್ ಇನ್ನೂ ಹೊರಬಂದಿಲ್ಲ. ಕೊರೆಯುವ ಚಳಿಯನ್ನು ಲೆಕ್ಕಿಸದೆ ಬಂದವಳ ಮನಸ್ಸಿನಲ್ಲಿ ಇರುವುದು ಒಂದೇ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು. ಅವಳೊಬ್ಬಳಿಗೆ ಮಾತ್ರವಲ್ಲ, ಇಡೀ ಊರೇ ಕೊಂಡಾಡುವ ಪ್ರಾಮಾಣಿಕ ವ್ಯಕ್ತಿ ಅವಳ ತಂದೆ. ಇಷ್ಟು ಸುಲಭಕ್ಕೆ ತೆಗೆದು ಹಾಕಲು ಮನಸ್ಸು ಒಪ್ಪುತ್ತಿಲ್ಲ.
ತುಳಸಿ ಗಿಡದ ಪಕ್ಕದಲ್ಲಿ ಮುದುಡಿ ಕುಳಿತವಳು ಗ್ರಂಥ್ ಹೊರ ಬರುವಿಕೆಯನ್ನು ಕಾಯುತ್ತಿದ್ದಾಳೆ. ಗ್ರಂಥ್ ಎಚ್ಚರಗೊಂಡವ ಹೊರಗಿನ ಚಳಿಗೆ ಮುದುಡಿ ಮಲಗುವ ಮನಸ್ಸಾದರೂ ಪ್ರತಿದಿನ ಅದುವೇ ಅಭ್ಯಾಸವಾದರೆ ಜೀವನದಲ್ಲಿ ಒಂದು ಶಿಸ್ತು ಮುಖ್ಯ. ಮಳೆ, ಚಳಿ, ಬೇಸಿಗೆ ಕಾಲಗಳು ನಿಮಿತ್ತ ಮಾತ್ರ. ಹೊರಗಿನ ಬಾಗಿಲು ತೆರೆಯುವುದಕ್ಕೂ ನಿಶುಳ ಮುದ್ದು ಮುಖ ದರ್ಶನವಾಗಿತ್ತು. ಇವಳೇನು ಇಲ್ಲಿ ಎಂದುಕೊಂಡೇ ಸಮೀಪ ಹೋದವ ಎಚ್ಚರಿಸಲು ಅವಳ ಕೈ ಸ್ಪರ್ಶಿಸುತ್ತಾನೆ. ಮಂಜಿನಂತೆ ಕೊರೆಯುತ್ತಿದೆ. ಕುಳ್ಳಿ, ಲೇ ಕುಳ್ಳಿ ಎದ್ದೇಳೆ ಮೇಲೆ. ಏಯ್ ಮೆಂಟಲ್, ಬೇರೆ ಎಲ್ಲೂ ಜಾಗ ಸಿಗಲಿಲ್ಲ ಅಂತ ಕೊನೆಗೂ ನನ್ನ ಮನೆಯನ್ನೇ ಹುಡುಕಿ ಬಂದ್ಯಾ ಎಂದವ ಅವಳನ್ನು ತಟ್ಟಿ ಎಬ್ಬಿಸುತ್ತಾನೆ. ಹಲ್ಲು ಕಟಕಟಿಸುತ್ತಾ ನಡುಗುತ್ತಿದ್ದವಳ ಕೈ ಹಿಡಿದು ಮನೆ ಒಳಗೆ ಕರೆದುಕೊಂಡು ಹೋದವ ಬಾಗಿಲು ಭದ್ರಪಡಿಸಿ ರೂಮಿನಿಂದ ದಪ್ಪನೆಯ ಬ್ಲಾಂಕೆಟ್ ತಂದು ಹೊದ್ದಿಸುತ್ತಾನೆ. ಸೋಫಾ ಮೇಲೆ ಗುಬ್ಬಿ ಮರಿಯಂತೆ ಮುದುಡಿ ಕೂತವಳು ಅವನನ್ನೇ ನೋಡುತ್ತಿದ್ದಾಳೆ. ಫ್ರಿಡ್ಜ್ನಲ್ಲಿ ಹಿಂದಿನ ದಿನ ತಂದಿದ್ದ ಹಾಲಿಗೆ ಡಿಕಾಕ್ಷನ್ ಮಿಕ್ಸ್ ಮಾಡಿ ಎರಡು ಗ್ಲಾಸ್ ಸುರುವಿ ತಂದವ ಅವಳ ಮುಂದೆ ಹಿಡಿದಿದ್ದ. ಒಂದೊಂದೇ ಸಿಪ್ ಕುಡಿಯುತ್ತಿದ್ದಂತೆ ಅವಳ ಚಳಿ ಕಡಿಮೆಯಾಗಿತ್ತು. ಜೊತೆಗೆ ತಾನು ಬಂದ ಕೆಲಸ ನೆನಪಾಗಿತ್ತು. ಇಬ್ಬರ ಗ್ಲಾಸ್ ಸಿಂಕ್ನಲ್ಲಿ ಹಾಕಿ ಬಂದವ ಅವಳ ಎದುರು ಗಂಭೀರವಾಗಿ ನಿಂತಿದ್ದ. Are you mad? ಇದನ್ನೇನು ನಿನ್ನ ಹಳ್ಳಿ ಎಂದುಕೊಂಡ್ಯಾ? ಯಾವಾಗ ಬೇಕೋ ಆಗ ಓಡಾಡೋಕೆ? ರಾತ್ರಿ ಎರಡು ಆದರೂ ಪೋಲಿ ಹುಡುಗರು ನಿನ್ನಂಥ ಮಿಕ ಸಿಗುತ್ತೆ ಅಂತ ರೋಡ್ ರೋಡ್ ಅಲೆಯುತ್ತಿರುತ್ತಾರೆ. ಹೆಲೋ ಮೇಡಂ, ಪ್ರತಿ ಬಾರಿ ನಿನ್ನ ಕಾಪಾಡೋಕೆ ಹೀರೋ ಥರ ನಾನು ಬರೋಕೆ ಆಗಲ್ಲ. ದಯವಿಟ್ಟು ನಿಮಗೆ ಯಾವುದೇ ತೊಂದ್ರೆ ಮಾಡಿಕೊಳ್ಳದೆ ನನಗೆ ನೆಮ್ಮದಿ ಕರುಣಿಸಿ. ಬೇಕಿದ್ರೆ ಹೇಳು, ನಿನ್ನ ತಲೆಯಲ್ಲಿ ಯಾವುದಾದ್ರೂ ನಟ್ ಲೂಸ್ ಆಗಿದ್ರೆ ನಾನೇ ಕರೆದುಕೊಂಡು ಹೋಗಿ ಸರಿ ಮಾಡಿಸಿ ಬರ್ತೀನಿ. ಅದನ್ನು ಬಿಟ್ಟು ನಾಳೆ ಪೇಪರಲ್ಲಿ ಹೆಡ್ಲೈನ್ ಆಗೋ ಆಸೆ ಯಾಕಮ್ಮಾ ಎಂದವನ ಮಾತಿಗೆ ಅವಳಿಗೇನೂ ಬೇಸರವಾಗಲಿಲ್ಲ. ಬದಲಾಗಿ ಅವನ ಪ್ರತಿ ಮಾತಿನಲ್ಲೂ ತನ್ನೆಡೆಗಿನ ಕಾಳಜಿ ಕಾಣಿಸಿತು. ಬ್ಲಾಂಕೆಟ್ ಒಳಗಿನಿಂದ ಲೆಟರ್ ತೆಗೆದವಳು ಅವನ ಮುಂದೆ ಹಿಡಿದು ನಾನು ಈಗಷ್ಟೇ ಬಂದದ್ದು. ರಾತ್ರಿ ಅಲ್ಲ. ನನಗೂ ಅರಿವಿದೆ ಎಲ್ಲಾ ಹುಡುಗರು ನಿನ್ನಷ್ಟು ಒಳ್ಳೆಯವರಾಗಿರೋದಿಲ್ಲ ಎಂದವಳು ಓದುವಂತೆ ಸನ್ನೆ ಮಾಡುತ್ತಾಳೆ. ಲೆಟರ್ ಕಸಿದುಕೊಂಡವ ಓದುತ್ತಾ ಹೋದಂತೆ ಗಂಭೀರನಾಗುತ್ತಾನೆ. ಸಂಪೂರ್ಣ ಓದಿ ಮುಗಿಸಿದವ ಒಂದು ವೇಳೆ ಇದು ಯಾರೋ ನಿನ್ನನ್ನು ಟ್ರ್ಯಾಪ್ ಮಾಡಲು ಬರೆದಿರೋದಾಗಿದ್ರೆ? ಇದರಲ್ಲಿ ಸತ್ಯ ಇದೆ ಅಂತ ಅದೇಗೆ ನಂಬ್ತೀಯಾ? ಬಂದುಬಿಟ್ಲು ಯಾವುದೋ ಇಲ್ಲದಿರೋ ಲೆಟರ್ ಹಿಡಿದು. ಸುಮ್ನೆ ಹೋಗಿ ಕೆಲಸ ನೋಡು. ಇಲ್ಲ ಇಲ್ಲ ಹಾಗೆಲ್ಲ ಹೇಳ್ಬೇಡಿ, ನನಗೆ ನಂಬಿಕೆ ಇದೆ. ಅಷ್ಟಕ್ಕೂ ನನ್ನನ್ನು ಟ್ರ್ಯಾಪ್ ಮಾಡಲು ನನ್ನತ್ರ ಏನಿದೆ ಎಂದವಳ ಬಳಿ ಬಂದವ ಅವಳ ನಡು ಬಳಸಿದ್ದ. ಅವಳ ಕಣ್ಣಿನಲ್ಲಿ ಕಣ್ಣಿಟ್ಟವ ಕೆಲಕ್ಷಣ ಕಳೆದು ಹೋಗಿದ್ದ. ಹಾಗೆ ದೂರ ಸರಿಯಲು ಹೋದವನಿಗೆ ಅರಿವಾಗಿತ್ತು ಅವಳು ತನ್ನ ಕೊರಳು ಬಳಸಿರುವುದು. ಇನ್ನೂ ಸಮೀಪಕ್ಕೆ ಬರಸೆಳೆದವ ಗಾಳಿಯೂ ನುಸುಳದಂತೆ ಅಪ್ಪಿದ್ದ. ರಾತ್ರಿಯೆಲ್ಲ ಯೋಚನೆಯಲ್ಲಿ ನರಳಿದವಳಿಗೆ ಅವನ ಅಪ್ಪುಗೆ ನೆಮ್ಮದಿಯ ತಾಣವಾಗಿತ್ತು. ಕಣ್ಣು ಮುಚ್ಚಿ ತಾನು ಅವನತ್ತ ಮತ್ತಷ್ಟು ಒತ್ತಿಕೊಂಡಾಗ ಗ್ರಂಥ್ ತುಟಿಯಲ್ಲಿ ನಸುನಗು ಮೂಡಿತ್ತು. ಮುಂದುವರೆಯುವುದು.